ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಮಕ್ಕಳಲ್ಲಿ ಚುನಾವಣೆಯ ಅಥವಾ ಎಲೆಕ್ಷನ್ನ ಒಂದು ಅರಿವನ್ನು ಮೂಡಿಸುವ ಸಲುವಾಗಿ ಶಾಲೆಗಳಲ್ಲಿ ಸಾಮಾನ್ಯವಾಗಿ ಚುನಾವಣೆಯನ್ನು ಏರ್ಪಡಿಸಿರ್ತಾರೆ. ನಮ್ಮ ಶಾಲೆಯಲ್ಲೂ ಸಹ ಈ ರೀತಿಯ ಒಂದು ಸ್ಟೂಡೆಂಟ್ ಕ್ಯಾಬಿನೆಟ್ ಎಲೆಕ್ಷನ್ ಅನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳೆಲ್ಲ ಅತ್ಯಂತ ಉತ್ಸುಕರಾಗಿ ಬಹಳ ಖುಷಿಯಿಂದ ತಮ್ಮ ಪ್ರತಿನಿಧಿಗಳನ್ನು ಆರಿಸುವುದಕ್ಕಾಗಿ ಬಹಳ ಖುಷಿಯಿಂದ ಹೊರಟಿದ್ದಾರೆ. ಪ್ರತಿಯೊಬ್ಬರ ಮುಖದಲ್ಲೂ ಹುಮ್ಮಸ್ಸು, ಉತ್ಸಾಹ ತುಂಬಿ ತುಳುಕ್ತಾ ಇದೆ ಮತ್ತು ಕುತೂಹಲ ಸಹ ಇದೆ. ಬಹಳ ಶಿಸ್ತಿನಿಂದ ಒಬ್ಬರ ನಂತರ ಇನ್ನೊಬ್ಬರು ನಿಧಾನವಾಗಿ ಎಲೆಕ್ಷನ್ ಬೂತ್ಗೆ ಹೋಗಿ ತಮಗೆ ಇಷ್ಟವಾದಂತಹ ಪ್ರತಿನಿಧಿಗಳನ್ನು ಗುರುತಿಸಿ ಅವರಿಗೆ ತಮ್ಮ ಮತವನ್ನು ಚಲಾಯಿಸಿದರು. ಈ ಒಂದು ಎಲೆಕ್ಷನ್ನಲ್ಲಿ, ಕ್ಯಾಬಿನೆಟ್ ಎಲೆಕ್ಷನ್ನಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಭಾಗವಹಿಸಿದರು. ಏನೋ ಒಂದು ರೀತಿಯ ಖುಷಿ ಮತ್ತು ಗೊಂದಲ, ಎಲ್ಲಿ ಹೋಗುವುದು, ಯಾವ ರೀತಿ ಮತವನ್ನು ಚಲಾಯಿಸುವುದು ಅನ್ನೋ ಒಂದು ಗೊಂದಲ. ಆ ಗೊಂದಲವನ್ನು ಶಿಕ್ಷಕಿಯರು ಪರಿಹರಿಸಿ ಮಕ್ಕಳಿಗೆ ಮಾರ್ಗದರ್ಶನವನ್ನು ನೀಡಿ ತಮ್ಮ ಪ್ರತಿನಿಧಿಗಳನ್ನು ಆರಿಸಿಕೊಳ್ಳಲು ಸಹಾಯ ಮಾಡಿದರು. ಮತವನ್ನು ಚಲಾಯಿಸಿದ ನಂತರ ಪ್ರತಿಯೊಬ್ಬರು ತಮ್ಮ ಎಡಗೈ ಬೆರಳಿಗೆ ಇಂಕಿನ ಒಂದು ಗುರುತನ್ನು ಪಡೆದರು. ಇದರಲ್ಲಿ ಅಂದರೆ ಸ್ಕೂಲ್ ಕ್ಯಾಬಿನೆಟ್ ಎಲೆಕ್ಷನ್ನಲ್ಲಿ ಶಿಕ್ಷಕಿಯರ ಪಾತ್ರವು ಪ್ರಮುಖವಾದದ್ದು. ಶಿಕ್ಷಕಿಯರ ಒಂದು ಮಾರ್ಗದರ್ಶನದಲ್ಲಿ ಮಕ್ಕಳು ತಮ್ಮ ಮತವನ್ನು ಚಲಾಯಿಸಿ ತಮ್ಮ ಪ್ರತಿನಿಧಿಗಳಿಗೆ ಓಟನ್ನು ಚಲಾಯಿಸುವುದರ ಮೂಲಕ ಮಕ್ಕಳು ಬಹಳ ಖುಷಿಪಟ್ಟರು ಮತ್ತು ಅವರಿಗೆ ಒಂದು ಅರಿವು ಸಹ ಉಂಟಾಗುತ್ತೆ. ಓ ಹೌದು, ನಾವು ನಮ್ಮ ಪ್ರತಿನಿಧಿಗಳನ್ನು, ನಮ್ಮ ದೇಶದ, ನಮ್ಮ ರಾಜ್ಯದ ಪ್ರತಿನಿಧಿಗಳನ್ನು ಈ ರೀತಿ ನಮ್ಮ ಹಕ್ಕು ಚಲಾಯಿಸಿ ಓಟಿನ ಮೂಲಕ ನಾವು ಅವರನ್ನು ಆರಿಸಿಕೊಳ್ಳುವೆವು ಅನ್ನೋ ಒಂದು ಅರಿವು ಮಕ್ಕಳಲ್ಲಿ ಮೂಡಿ ಬರುತ್ತೆ. ನಮ್ಮ ಶಾಲೆಯ CEO ಕೂಡ ಬಂದು ಮಕ್ಕಳಿಗೆ ತಮ್ಮ ಮತವನ್ನು ಚಲಾಯಿಸಿ ಅವರಲ್ಲೂ ಒಂದು ರೀತಿಯ ಖುಷಿಯನ್ನು ಉಂಟು ಮಾಡಿದರು. ಅವರು ಸಹ ತಮ್ಮ ಶಾಲೆಯ ಪ್ರತಿನಿಧಿಯನ್ನು ಚಲಾಯಿಸಿ ಕೊನೆಯಲ್ಲಿ ತಮ್ಮ ಬೆರಳಿಗೆ ಇಂಕಿನ ಗುರುತನ್ನು ಪಡೆದು ಹೊರಟರು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.